ಪಶ್ಚಿಮ ಘಟ್ಟ ಶ್ರೇಣಿಯ ಶಿವಮೊಗ್ಗ ಜಿಲ್ಲೆಯ ಸೆರಗಿನಲ್ಲಿರುವ ತೀರ್ಥಹಳ್ಳಿ ದಟ್ಟ ಹಸಿರು ಕಾನನದಿಂದ ಕಂಗೊಳಿಸುತ್ತಿರುವ ಸುಂದರ ಪ್ರದೇಶ. ತೀರ್ಥಹಳ್ಳಿಯ 80 ವರ್ಷ ಲಲಿತಮ್ಮ ಹತ್ತಿಯಲ್ಲಿ ವಿವಿಧ ಕಲಾಕೃತಿಗಳನ್ನು ರಚಿಸಿ ಎಲ್ಲರ ಮೆಚ್ಚುಗೆ ಪಡೆದಿದ್ದಾರೆ. ಈ ಕುರಿತು ಒಂದು ವರದಿ. ತೀರ್ಥಹಳ್ಳಿಯ ಹಿರಿಯ ಕಲಾವಿದೆ ಲಲಿತಮ್ಮ ಹತ್ತಿ ಬಳಸಿ ತಿರುಪತಿ ತಿಮ್ಮಪ್ಪ, ವೀಣೆ ನುಡಿಸುವ ಸರಸ್ವತಿ, ಶಾರದಾಂಬೆ, ಶಿವ ಪಾರ್ವತಿ, ಕೃಷ್ಣ, ಗಣೇಶ, ಸುಬ್ರಹ್ಮಣ್ಯ ಸೇರಿದಂತೆ ಹಲವು ಅಪರೂಪದ ದೇವರ ವಿಗ್ರಹಗಳನ್ನು ಹತ್ತಿಯಲ್ಲಿ ಮಾಡಿ ಎಲ್ಲರನ್ನೂ ಬೆರಗುಗೊಳಿಸುವಂತೆ ಮಾಡಿದ್ದಾರೆ. 80 ವರ್ಷ ದಾಟಿದ್ದರೂ ಲಲಿತಮ್ಮ ಇಂದಿಗೂ ಕನ್ನಡಕ ಧರಿಸದೆ ವಿವಿಧ ಮಾದರಿಯ ದೇವರ ವಿಗ್ರಹಗಳನ್ನು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಕುಸುರಿ ಕೆಲಸ ಮತ್ತು ಅವುಗಳಿಗೆ ಆಭರಣ ತಯಾರಿಸಿ ತೊಡಿಸಿ ಅಲಂಕರಿಸುವ ಬಗ್ಗೆ ಎಲ್ಲರ ಮೆಚ್ಚುಗೆಗೂ ಪಾತ್ರವಾಗಿದೆ. ದೂರದರ್ಶನದೊಂದಿಗೆ ಲಲಿತಮ್ಮ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳುವ ಬದಲು ಏನಾದರೊಂದು ಮಾಡಬೇಕು ಎಂದು ಅನಿಸಿದಾಗ ಹೊಳೆದಿದ್ದೇ ಹತ್ತಿ ಬಳಸಿ ವಿವಿಧ ದೇವರ ವಿಗ್ರಹಗಳನ್ನು ಮಾಡುವುದು. ಹಲವು ವರ್ಷಗಳಿಂದ ಈ ರೀತಿ ವಿಗ್ರಹ ಮಾಡಿಕೊಂಡು ಬರುತ್ತಿರುವುದಾಗಿ ಹೇಳಿದ್ದಾರೆ.
ಸುಮ್ಮನೆ ಬೇಜಾರಾಗುತ್ತಲ್ಲ ಕುತ್ಕೊಂಡು, ನಾನೊಬ್ಬಳೇ ಕುತ್ಕೊಂಡು ಬೇಜಾರಾಗುತ್ತಲ್ಲ, ಅದಕ್ಕೆ ದೇವ್ರ ಧ್ಯಾನ ಮಾಡ್ತಾ ಎಲ್ಲ ತಿಂಗಳು ದೇವ್ರದ್ದು ವಿಗ್ರಹ ಎಲ್ಲ ಮಾಡ್ತಾಯಿದ್ದೀನಿ.
ಗೃಹಿಣಿ ಮಂಜುಳಾ ಭಟ್ ಗಣಪತಿ ಅಥವಾ ಯಾವುದೇ ವಿಗ್ರಹವನ್ನು ಮಣ್ಣು ಕಲ್ಲಿನಲ್ಲಿ ಸುಂದರವಾಗಿ ಮೂಡಿಸಬಹುದು. ಆದರೆ ಲಲಿತಮ್ಮ ಅವರು ಹತ್ತಿಯಲ್ಲಿ ವಿಗ್ರಹಗಳನ್ನು ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಎಂದಿದ್ದಾರೆ.
ಇವರ ಈ ವಯಸ್ಸಿನ ಈ ಕಲೆಗೆ ನಮ್ಮದೊಂದು ಮೆಚ್ಚುಗೆ ಇದೆ. ಹಾಗೂ ಈ ಕಲೆನ ನಾವು ಹೀಗೆ ಮುಂದುವರ್ಸ್ಕೊಂಡು ಅವರಿಗೆ ಸಾಥ್ ಕೊಟ್ಟು ಇದು ಈ ಕಲೆನ ಇನ್ನೂ ಎತ್ತರಕ್ಕೆ ಬೆಳೆಸ್ತೀವಿ. ಆದರೆ ಇವ್ರು ಮೂರ್ತಿಗಳನ್ನು ಸೃಷ್ಟಿ ಮಾಡ್ತಾರೆ ಅಂತ ಹೇಳಿದ್ರೆ ಅದು ತುಂಬ ಕಷ್ಟ ಇದೆ. ಈಗಿನ ಜನ್ರೇಷನಿಗೆ ಮೊಬೈಲು, ರೀಲ್ಸ್ ಮಾಡೋದು, ಇಲ್ಲ ಬೇರೆ ಬೇರೆ ಏನೇನೋ ಮಾಡ್ಕೊಳೋದೆಲ್ಲ ಮಾಡ್ತಿದ್ದಾರೆ. ಹಾಗಿರುವಾಗ ಈಗಿನ ಜನ್ರೇಷನ್ಗೆ ಇವರೊಬ್ಬರು ಒಂದು ಸ್ಫೂರ್ತಿ ಇದ್ದಂಗೆ. ಇವ್ರಿಗೆ ನಾವು ಬೆಲೆ ಕೊಟ್ಟು ಇವ್ರ ಕಲೆ ಬಗ್ಗೆ ನಾವು ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಅವರಿಂದ ನಾವು ಕಲ್ತ್ಕೊಂಡು ಅದನ್ನ ಮುಂದೆ ನಾವು ನಡ್ಸ್ಕೊಂಡು ಹೋಗಬೇಕಾಗತ್ತೆ.
ಮತ್ತೋರ್ವ ಗೃಹಿಣಿ ಚಂಪಕಮಾಲ ಲಲಿತಮ್ಮ ಅವರ ಈ ಕಲೆಯನ್ನು ಪ್ರೋತ್ಸಾಹಿಸಿ ಮುಂದುವರಿಸಲಾಗುವುದು, ಜೊತೆಗೆ ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗಲು ಪ್ರಯತ್ನಿಸುವುದಾಗಿ ತಿಳಿಸಿದ್ದಾರೆ.
ಗಣಪತಿ ಅಥವಾ ಯಾವುದೇ ವಿಗ್ರಹವನ್ನು ಮಣ್ಣಿನಲ್ಲಿ ಚೆನ್ನಾಗಿ ಮಾಡ್ಬೋದು, ಕಲ್ಲಿನಲ್ಲಿ ಕೆತ್ತಾರೆ, ಮಣ್ಣಲ್ಲೂ ಮಾಡ್ತಾರೆ. ಆದರೆ ಹತ್ತಿನಲ್ಲಿ ಮಾಡೋ ಕಷ್ಟ ಏನಪ್ಪ ಅಂತ ಹೇಳಿದರೆ ಅದಕ್ಕೆ ಆಕಾರ ಕೊಡಲಿಕ್ಕಾಗೋದಿಲ್ಲ. ಮಣ್ಣಲ್ಲಿ ಆಕಾರ ಕೊಟ್ಟಂಗೆ ಹತ್ತಿಲಿ ಆಕಾರ ಕೊಡೋಕ್ಕಾಗಲ್ಲ, ತುಂಬ ಕಷ್ಟ. ಅವ್ರು ಅದಕ್ಕೆ ಉಂಡೆ ಕಟ್ಟಿಕೊಂಡು ಅದೇನೋ ಫೆವಿಕಾಲ್ ಗಮ್ಮೆಲ್ಲ ಹಾಕಿ ಅದರದ್ದು ಕಣ್ಣು, ಮೂಗು, ಮುಖ, ಭಾವನೆಗಳು ಕೂಡ ಅದರಲ್ಲಿ ಬರೋ ಹಾಗೆ ಮಾಡ್ತಾರೆ. ಅದು ಅವ್ರಿಗೆ ಮಾತ್ರ ಬರತ್ತೇನೋ.
ವಿದ್ಯಾರ್ಥಿನಿ ಮನ್ಮಿತಾ ಭಟ್, ಹತ್ತಿಯಲ್ಲಿ ಗೆಜ್ಜೆ ವಸ್ತ್ರ, ಮಂಗಳಾರತಿಯನ್ನು ಮಾಡುವುದನ್ನು ನೋಡಿದ್ದೇನೆ. ಇದೇ ಮೊದಲ ಬಾರಿಗೆ ಹತ್ತಿಯಲ್ಲಿ ದೇವರ ವಿಗ್ರಹಗಳನ್ನು ಮಾಡಿರುವುದು ಖುಷಿ ಕೊಟ್ಟಿದೆ ಎಂದರು.
ಅಮ್ಮ ಎಲ್ಲ ಮಾಡ್ತಾರೆ ಮನೇಲಿ ಬತ್ತಿ, ಗೆಜ್ಜೆ ವಸ್ತ್ರ ಎಲ್ಲ. ಅದೆಲ್ಲ ನಾನು ನೋಡಿದ್ದೀನಿ, ಮನೇಲಿ ಉಪಯೋಗ್ಸೋದೆಲ್ಲ ನೋಡಿದ್ದೀನಿ. ಆದರೆ ಅವರು ಹತ್ತಿಯಲ್ಲೇ ಇಷ್ಟೆಲ್ಲ ವಿಗ್ರಹ ಮಾಡ್ತಾರಂದರೆ ಆಶ್ಚರ್ಯ ಆಗತ್ತೆ. ಇದನ್ನು ನೋಡ್ತಿದ್ರೆ ನಾನು ಕಲಿಬೇಕು, ನಾನು ಕಲಿತು ಸುಮಾರು ಜನಕ್ಕೆ ಕಲಿಸ್ಬೇಕು ಅಂತ ತುಂಬ ಆಸೆ ಆಗ್ತಿದೆ.
ಕಲಾವಿದ ಚಂದ್ರಶೇಖರ್, ಹತ್ತಿ ಕಲೆಯ ಮೂಲಕ ವಿವಿಧ ಮಾದರಿಯ ದೇವರ ವಿಗ್ರಹಗಳನ್ನು ಮಾಡಿರುವುದು ಒಳ್ಳೆಯ ಬೆಳವಣಿಗೆ. ಲಲಿತಮ್ಮ ಯಾರ ಸಹಕಾರ ಇಲ್ಲದೆ ಈ ಕಲೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ ಎಂದರು.
ಕಲೆಯಲ್ಲಿ ಅನೇಕ ಪ್ರಕಾರಗಳು ಇದ್ದಾವೆ. ಅದರಲ್ಲಿ ಇದು ಸಹ ಒಂದು. ಅಂದರೆ ಇದು ಅತ್ಯಂತ ಅಪರೂಪವಾದಂಥ ಒಂದು ಕಲಾಕೃತಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಮಾಧ್ಯಮಗಳಿಗಿಂತನೂ ಅತ್ಯಂತ ಸೂಕ್ಷ್ಮವಾದಂಥ ಮಾಧ್ಯಮ ಇದು ಹತ್ತಿ ಅನ್ನುವಂಥದ್ದು. ಇಂಥ ಒಂದು ಅಪರೂಪವಾಗಿ ಯಾರೂ ಮಾಡದೇ ಇರುವಂಥದ್ದು ಆದ ಕಲಾಕೃತಿಯನ್ನು ಇವರು ನಮ್ಮ ಅಮ್ಮನವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಈ ವಯಸ್ಸಿನಲ್ಲಿ ನಾವು ಅವರ ಮುಂದೆ ಏನೂ ಅಲ್ಲ.
ಹತ್ತಿಯಲ್ಲಿ ವಿವಿಧ ದೇವರ ವಿಗ್ರಹಗಳನ್ನು ಮಾಡುವುದು ತೀರಾ ಅಪರೂಪ. ಅಂತಹುದರಲ್ಲಿ ತೀರ್ಥಹಳ್ಳಿಯ ಹಿರಿಯ ಕಲಾವಿದೆ ಲಲಿತಮ್ಮ ಅವರ ಕಲೆಗೆ ಎಲ್ಲರಿಂದ ಮೆಚ್ಚುಗೆ ಹರಿದು ಬರುತ್ತಿದೆ.